ಹಾಯ್, ಹಲೋ, ನಮಸ್ಕಾರ. Welcome back to Vijaya recipe. ಬನ್ನಿ ಫ್ರೆಂಡ್ಸ್, ಇವತ್ತು ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ಅದಕ್ಕಿಂತ ಮೊದಲು ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನಾನಿವಾಗ ಶೇಂಗಾ ಉಂಡೆ ಮಾಡೋದಕ್ಕೆ ಅರ್ಧ ಕೆಜಿ ಶೇಂಗಾ ಅಂದರೆ ಕಡಲೆ ಬೀಜನ ನಾನು ಹುರಿದು ಸಿಪ್ಪೆ ಬಿಡಿಸಿ ತೊಗೊಬಂದಿದ್ದೀನಿ. 2 ಸ್ಪೂನಷ್ಟು ಎಳ್ಳನ್ನು ನಾನು ಚಟಪಟ ಅನ್ನೋ ಥರ ಹುರಿದು ತೊಗೊಂಬಂದಿದ್ದೀನಿ. ಎಳ್ಳು ಆಪ್ಷನಲ್, ನೀವು ಬೇಕು ಅಂದರೆ ಹಾಕೋಬೋದು, ಬೇಡ ಅಂದರೆ ಬಿಡ್ಬೋದು. 4 ಏಲಕ್ಕಿನ ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಇವಾಗ ನಾನು ಮಿಕ್ಸಿಗೆ ಹಾಕಿ ಕಡಲೆ ಬೀಜ ಮತ್ತು ಎಳ್ಳು ಮತ್ತು ಒಂದೆರಡು ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಂಬರ್ತೀನಿ. ನೋಡಿ, ನಾನು ಮಿಕ್ಸಿಗೆ ಹಾಕ್ತಾನೆ ತೋರಿಸ್ತಾ ಇದ್ದೀನಿ. ಅದು ಸ್ವಲ್ಪ ತರಿ ತರಿಯಾಗಿರಬೇಕು. ಆ ಟೈಮಲ್ಲಿ ಬೆಲ್ಲನ ಸೇರಿಸ್ಬೇಕಾಗುತ್ತೆ. ಬೆಲ್ಲನ ಸೇರಿಸಿ ಈ ರೀತಿ ನೀವು ರುಬ್ಕೊಂಬರ್ಬೇಕಾಗುತ್ತೆ. ಪೂರ್ತಿ ನುಣ್ಣಗೆ ರುಬ್ಬಕ್ಕೆ ಹೋಗಬೇಡಿ, ಸ್ವಲ್ಪ ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಹದದಲ್ಲಿ ನೀವು ರುಬ್ಕೊಂಬರ್ಬೇಕಾಗುತ್ತೆ. ಎಲ್ಲನೂ ಅದೇ ರೀತಿ ರುಬ್ಕೊಂಬರ್ಬೇಕಾಗುತ್ತೆ. ನಾನು ಇನ್ನೊಂದು ಸರಿನೂ ತೋರಿಸ್ತಾ ಇದ್ದೀನಿ, ಅದೇ ರೀತಿ ನೀವೆಲ್ಲನೂ ರುಬ್ಕೊಂಬರ್ಬೇಕಾಗುತ್ತೆ ಫ್ರೆಂಡ್ಸ್. ಇದಕ್ಕೆ ಯಾವ ಪಾಕ ಏನು ಮಾಡೋದೇನಿಲ್ಲ, ನಾನು ಹಾಗೆ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಹೊಸಬ್ರಿಗೆ, ಬಿಗಿನರ್ಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ನಾನು ಎಲ್ಲ ಕಡಲೆ ಬೀಜ ಮತ್ತು ಬೆಲ್ಲನ ಸೇರಿಸಿ ಎಲ್ಲ ಐಟಮ್ನು ಸೇರಿಸಿ ರುಬ್ಬಿ ಪೌಡ್ರನ್ನ ಈ ರೀತಿ ತೊಗೊಂಬಂದಿದ್ದೀನಿ. ಇವಾಗ ನಾನು ಚಿಕ್ಕ ಒಂದು ಲೋಟದಲ್ಲಿ ಅರ್ಧ ಲೋಟ ನೀರನ್ನು ಬಿಸಿ ಮಾಡ್ಕೊಂಬಂದಿದ್ದೀನಿ. ಇವಾಗ ಆ ಅರ್ಧ ಲೋಟ ನೀರನ್ನು ನಾನು ಹಾಕ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ನೀರನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಒಟ್ಟಿನಲ್ಲಿ ಒಟ್ಟು ನೀರು ಒಟ್ಟೊಟ್ಟಿಗೆ ಹಾಕಿ ನೀವು ಕಲಸ್ಬಿಟ್ರೆ ಆಮೇಲೆ ಅದು ತೆಳ್ಳಗಾಗ್ಬಿಟ್ರೆ ನೀವು ಉಂಡೆ ಕಟ್ಟೋಕ್ಕಾಗಲ್ಲ. ನನಗೆ ನೀರು ಸಾಕು ನೋಡಿ, ಇನ್ನೂ ನೀರು ಉಳಿದಿದೆ ಅದರಲ್ಲಿ. ಅರ್ಧ ಲೋಟದಲ್ಲಿ ಇನ್ನೂ ಅರ್ಧ ಲೋಟ ಅಷ್ಟೇ ಸಾಕಾಗುತ್ತೆ. ಸ್ಪೂನ್ ಲೆಕ್ಕದಲ್ಲಿ ಹೇಳ್ಬೇಕಾದ್ರೆ ನಿಮಗೆ ಒಂದು 2 ಸ್ಪೂನ್ ನೀರನ್ನು ಹಾಕಿದರೆ ಸಾಕಾಗುತ್ತೆ. ಇವಾಗ ಉಂಡೆ ಕಟ್ತಾಯಿದ್ದೀನಿ ನೋಡಿ, ಈ ರೀತಿ ನೀವು ಕೈಯಲ್ಲಿ ಉಂಡೆ ಕಟ್ಟಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉಂಡೆ, ನೋಡಿದರೆ ಬಾಯಲ್ಲಿ ನೀರು ಬರೋ ಥರ ಉಂಡೆ ರೆಡಿಯಾಗಿದೆ. ಇದೇ ರೀತಿ ನೀವು ಎಲ್ಲ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಬರಬೇಕಾಗುತ್ತೆ. ನಾನು ನಿಮಗೆ ತುಂಬ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ತುಂಬ ಸುಲಭವಾದ ವಿಧಾನದಲ್ಲಿ ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನೋಡಿ, ಉಂಡೆ ಕಟ್ಟೋದಾಯಿತು. ಇವಾಗ ನಾನು ಅರ್ಧ ಕೆಜಿ ಶೇಂಗಾದಲ್ಲಿ ಒಂದು 20 ಉಂಡೆಗಳನ್ನು, ಮೀಡಿಯಮ್ ಸೈಜ್ ಉಂಡೆಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಶೇಂಗಾ ಉಂಡೆ ಮಾಡೋದು ಹೇಗೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.